ಅವ್ರದ್ದೇ ಟ್ರಾನ್ಸ್ಪೋರ್ಟು, ಅವ್ರದ್ದೇ ಬುಕ್ಕಿಂಗ್ ಇರುತ್ತೆ, ಅವ್ರದ್ದೇ ಗಾಡಿ. ಹಂಗಿದ್ರೆ ಓಡಿಸ್ಬೋದು.
ಹೌದು
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಂಗಿರಲ್ಲ.
ಸರ್, ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇವಾಗ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಅಥವಾ ಆಲ್ ಓವರ್ ಇಂಡಿಯಾದಲ್ಲಿ ನಾಗಾಲ್ಯಾಂಡ್ ಪಾಸಿಂಗ್ ಗಾಡಿ ಜಾಸ್ತಿ ಬರ್ತಾ ಇದೆ ಅಂತ, ಏನಕ್ಕೆ ಅಂತ?
ಹಾಂ, ಅಲ್ಲಿ ಅಲ್ಲಿ ಎಲ್ಲ
ಸರ್, ಇದು ಎಷ್ಟು ಫೀಟ್ ಲಾಂಗ್ ಬರುತ್ತೆ? ಒಂದು thirty four feet.
ಮೂವತ್ತ್ನಾಲ್ಕು foot, Thirty four foot ಹಿಂದ್ಗಡೆ ಮುಂದ್ಗಡೆ ಬಿಟ್ಟು ಬಾಡಿನೇ thirty four foot.
Okay, ಬರೀ ಬಾಡಿನೇ thirty four feet. Okay, cabin ಎಷ್ಟು ಫೀಟ್ ಬರುತ್ತೆ?
Cabin foot ಬರುತ್ತೆ.
ಕಂಪನಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಈ ಕಂಪ್ನಿ ಸ್ಟಾರ್ಟ್ ಆಗಿ ಭಾಳ ಹಳೇದ್ರಿ ಇದು ಕಂಪ್ನಿ, ತುಂಬ ಹಳೇದು.
ತುಂಬ ಹಳೇದಾ? ಓಕೆ, ಯಾವ ಐಟಮ್ ಜಾಸ್ತಿ ಲೋಡ್ ಆಗುತ್ತೆ ನಿಮ್ಮ ಗಾಡಿಯಲ್ಲಿ?
ಇದೇ
ನಿಮಗೆ ಟ್ರಿಪ್ಪಿಗೆಲ್ಲ ಎಷ್ಟು ಕೊಡ್ತಾರೆ ಸ್ಯಾಲ್ರಿ?
ಟ್ರಿಪ್ಪಿಗೆ ನಮಗೆ ಐವತ್ತೊಂದು ಸಾವಿರ ಡೀಸೆಲ್ ಕೊಡ್ತಾರೆ ನಮಗವರು, ಅದರಲ್ಲಿ ನಾವು ಉಳಿಸ್ಕೋಬೇಕು.
ಓಕೆ, ಆಫೀಸ್ ಟಾರ್ಗೆಟು ಆ ಥರ.
ಹಾಂ, ಐವತ್ತೊಂದು ಕೊಡ್ತಾರೆ ಅವರು. ನೀವು ಹತ್ತು ಸಾವಿರದಲ್ಲಿ ಹೋಗಿ ಹತ್ತು ಸಾವಿರದಾಗ ಹೋಗಿ ಬರ್ರಿ ನೀವು, ಉಳ್ದದ್ ನಲ್ವತ್ತು ಸಾವಿರ ನೀವು.
Hi friends, welcome back to the another video. ನಾನಿವತ್ತು ಬ್ರ್ಯಾಂಡ್ ನ್ಯೂ ಆದಂಥ ಒಂದು ಅಶೋಕ್ ಲೇಲ್ಯಾಂಡ್ನ ಸಿಕ್ಸ್ ವೀಲರಲ್ಲಿ ತುಂಬಾ ಲಾಂಗ್ ಲೆಂತಿ ಇರುವಂಥ ಒಂದು ಲಾರಿಯ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಜೊತೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥ ಡ್ರೈವರ್ ಸಹ ನನ್ನ ಜೊತೆ ಇದ್ದಾರೆ. ಈ ಒಂದು ಸಂಚಿಕೆಯಲ್ಲಿ ಈ ಲಾರಿಯ ಸಂಪೂರ್ಣ ಮಾಹಿತಿ ಕೊಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ, ನಿಂಗಪ್ಪ, ನಿಂಗಪ್ಪ ಉಪ್ಪಾರ ಅಂತಂದು.
ಸರ್ ನಿಮ್ಮ ಹೆಸರು? ನಿಂಗಪ್ಪ. ಓಕೆ ಸರ್, ಎಲ್ಲಿ ಸರ್ ನಿಮ್ಮೂರು?
ನಮ್ಮೂರು ಹಾವೇರಿ ಡಿಸ್ಟಿಕ್, ಶಿಗ್ಗಾಂವ್ ತಾಲೂಕು, ಹುಲಗೂರು ಅಂತಂದು,
ಓಕೆ ಸರ್, ಗಾಡಿ ಎಲ್ಲಿತ್ತು ಸರ್ ಇದು?
ಪುಣೆ.
ಪುಣೆ.
ಹಾಂ,
ಓಕೆ, ಸಿಗ್ಗಾಮಿಂದ ಪುಣೆ ಗಾಡಿಗೆ ಹತ್ತಿರೋದು ನೀವು?
ಹೌದು.
ದೂರ ಅನ್ಸಲ್ವಾ? ತುಂಬ ಡಿಸ್ಟೆನ್ಸ್ ಆಗುತ್ತೆ.
ದೂರ ಅನಿಸುತ್ತೆ, ಮತ್ತು ದುಡಿಲಿಕ್ಕೆ ಹೋಗ್ಬೇಕಲ್ಲ.
ಓಕೆ, ಹಾಗೆ.
ಹಾಂ,
ಓಕೆ, ನಮ್ಮ ಕರ್ನಾಟಕದಲ್ಲಿ ಗಾಡಿ ಇಲ್ವಾ ಈ ಥರದ್ದು?
ಕರ್ನಾಟಕದಲ್ಲಿ ಇದ್ದಾವೆ ಕಂಟೈನರ್ ಗಾಡಿ, ಕರ್ನಾಟಕದಲ್ಲಿ ಕಮ್ಮಿ.
ಓಕೆ
ಅದಕ್ಕೆ ಅಲ್ಲಿ ಹೋಗಿ ಈಗ ನಾವು ಹೋಗ್ತಿರೋದು.
ಓಕೆ, ಪುಣಾದಲ್ಲಿ ಡ್ಯೂಟಿ ಮಾಡ್ತಾ ಇರೋದು.
ಹಾಂ, ಪುಣೆ ಟು ಕೊಚ್ಚಿನ್ ಇದು ನೂರು ಗಾಡಿ ಇದೆ ಅವ್ರದ್ದು.
ಸರ್ ಎಷ್ಟು ಗಾಡಿ ಇದೆ ಸರ್? ನೂರು ಗಾಡಿ, ದೊಡ್ಡ ಕಂಪನಿ ಆಗಿದ್ರೆ.
ನೂರು ಗಾಡಿ. ಹಾಂ, ದೊಡ್ಡ ಕಂಪ್ನಿ,
ಯಾವ ಕಂಪನಿ ಸರ್ ಇದು?
ಪ್ರೈಮಸ್ ಟ್ರಾನ್ಸ್ಪೋರ್ಟ್ ಅಂತ ನೋಡಿ.
ಇದು ಓಕೆ ಸರ್, ಎಲ್ಲ ಸಹ ಹೊಸ ಗಾಡಿನ?
ಎಲ್ಲ ಹೊಸ ಗಾಡಿನೂ ಇದೆ, ಹಳೆ ಗಾಡಿನೂ ಇದೆ.
ಓಕೆ, ಸಾಧಾರಣ ಎಷ್ಟು ವರ್ಷ ಆಯ್ತು ಸರ್ ಇದೇ ಕಂಪನಿಯಲ್ಲಿ ಡ್ಯೂಟಿ ಮಾಡಲಿಕ್ಕತ್ತು?
ನಾನು ಈಗ ಹೊಂಟು ಒಂದು ಟೂ ಮಂತ್ ಆಯ್ತು.
ಟೂ ಮಂತು.
ಹಾಂ, ಇದಕ್ಕಿಂತ ಮಂತ ಅಲ್ಲೇ ನಾವು ಕರ್ನಾಟಕದಲ್ಲಿ ಬೆಂಗಳೂರು ಹುಬ್ಳಿ ಓಡಿಸ್ತಿದ್ವಿ.
ಇದಕ್ಕಿಂತ ಮೊದಲು ಲೋಕಲಲ್ಲಿ.
ಹಾಂ, ಲೋಕಲಲ್ಲಿ.
ಅದು ಯಾವ ಥರ ಗಾಡಿ ಸರ್?
ಕ್ಯಾಂಟ್ರು ಚಿಕ್ಕದು, ಸಿಕ್ ಸಿಕ್ಸ್ ವೀಲ್ ಚಿಕ್ಕ ಗಾಡಿ, ಹತ್ತೊಂಬ ಹತ್ತೊಂಬತ್ತು ಫೂಟಿಂದ, ಲೈಲ್ಯಾಂಡ್ ಅಲ್ಲ, ಟಾಟಾ ಗಾಡಿ.
ಕ್ಯಾಂಟ್ರು ಸಿಕ್ಸ್ ವೀಲು. ಓಕೆ, ಅದು ಸಹ ಲೈಲ್ಯಾಂಡು. ಓಕೆ, ಟಾಟಾ.
ಹಾಂ,
ಓಕೆ, ಈ ಗಾಡಿ ಬಂದು ಟೂ ಮಂತ್ಸ್ ಆಯಿತು.
ಟೂ ಮಂತ್ಸ್ ಆಯಿತು.
ಓಕೆ ಸರ್, ಹೇಗೆ ಅಂದರೆ ತುಂಬ ಲೆಂತಿ ಗಾಡಿ ಅಲ್ವಾ?
ಲೆಂತಿ ಗಾಡಿ ಆರಾಮ್ ಹೊಡಿಬೇಕಲ್ಲ,
ಹೌದು.
ಆರಾಮ್ ಸಿಟಿಯಲ್ಲಿ ಆರಾಮ್ ಹೋಗೋದು, ಆರಾಮ್ ಬರೋದು ಅಷ್ಟೇ.
ಓಕೆ, ಇದು ಯಾವ ರೂಟಲ್ಲಿ ಅಡ್ಡಾಡಿಸ್ತೀರಾ ಸರ್ ಈ ಗಾಡಿ?
ಇದೇ ರೂಟಲ್ಲಿ ಪುಣಾದಿಂದ ಕೊಚ್ಚಿನ್, ಕೊಚ್ಚಿನ್ ಹತ್ರ ತಿರುಪುರ್ ತಮಿಳ್ನಾಡು, ತಮಿಳ್ನಾಡಿಂದ ಬೆಂಗಳೂರು, ಬೆಂಗಳೂರಿನಿಂದ ಸೊಲ್ಲಾಪುರ, ಕೊಲ್ಲಾಪುರ, ಈ ಹೀಗೆ.
ಓಕೆ ಓಕೆ, ಈ ರೂಟಲ್ಲಿ.
ಹಾಂ,
ಓಕೆ, ಮತ್ತು ಬೇರೆ ಎಲ್ಲೂ ಹೋಗಲ್ವಾ?
ಬೇರೆ ಎಲ್ಲಿ ಹೋಗಲ್ಲ.
ಓಕೆ ಸರ್, ಇದು ಎಷ್ಟು ಫೀಟ್ ಲಾಂಗ್ ಬರುತ್ತೆ? ಒಂದು thirty four feet.
ಮೂವತ್ತ್ನಾಲ್ಕು foot, Thirty four foot ಹಿಂದ್ಗಡೆ ಮುಂದ್ಗಡೆ ಬಿಟ್ಟು ಬಾಡಿನೇ thirty four foot.
Okay, ಬರೀ ಬಾಡಿನೇ thirty four feet. Okay, cabin ಎಷ್ಟು ಫೀಟ್ ಬರುತ್ತೆ?
Cabin foot ಬರುತ್ತೆ ಒಂದು ಐದರಿಂದ ಆರು,
ಐದರಿಂದ ಆರು. ಓಕೆ,
ಒಟ್ಟಿಗೆ ಒಂದು ನಲ್ವತ್ತು ಫೂಟ್ ಬರುತ್ತೆ, ನಲ್ವತ್ತು ಫೀಟ್ ಬರುತ್ತೆ.
ನಲ್ವತ್ತು ಫೀಟು. ಓಕೆ, ಟ್ರೈಲರ್ ಥರ ಗಾಡಿ.
ಹಾಂ, ಟ್ರೇಲರ್ ಥರ.
ಓಕೆ, ಒಳಗಡೆ ತುಂಬ ಸ್ಪೇಸ್ ಇದೆ ಅಲ್ವಾ?
ಹಾಂ,
ತುಂಬ ಸ್ಪೇಸ್ ಇದೆ. ಓಕೆ ಸರ್, ಇದು ಒಂದು ಟ್ರಿಪ್ ಎಷ್ಟು ಸರೌಂಡಿಂಗ್ ಕಿಲೋಮೀಟರ್ ರನ್ ಆಗುತ್ತೆ?
ನಾವು ಒಂದು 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 ತಿಂಗಳಿಗೆ ಮೂರು ಟ್ರಿಪ್ ಹೊಡಿತೀವಿ, ಮೂರು ಟ್ರಿಪ್.
ಓಕೆ ಓಕೆ, ಮತ್ತು ಬೇರೆ ಎಲ್ಲಿ ಹೋಗಲ್ವಾ?
ಬೇರೆ ಎಲ್ಲಿಲ್ಲ, ಕೊಚ್ಚಿನ್, ಪುಣೆ.
ಪುನಃ.
ಹ್ಞೂ,
ಓಕೆ ಸರ್, ಈ ಕಂಪನಿಯಲ್ಲಿ ನಮ್ಮ ಕರ್ನಾಟಕದ ಡ್ರೈವರ್ಸ್ ಎಷ್ಟು ಜನ ಡ್ಯೂಟಿ ಮಾಡ್ತಾ ಇದ್ದಾರೆ?
ಕರ್ನಾಟಕದವರು ಒಂದು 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 ಇಪ್ಪತ್ತು ಮೂವತ್ತು ಜನ ಇದ್ದಾರೆ.
ಇಪ್ಪತ್ತು ಮೂವತ್ತು ಇದೇ ಕಂಪನಿಯಲ್ಲಿ.
ಹ್ಞೂ, ಹಾಂ, ಇದೇ ಕಂಪ್ನಿಯಲ್ಲಿ.
ಓಕೆ, ಹಾಗೆ
ಬೇರೆ ಬೇರೆ ಕಡೆದವ್ರು ಇದ್ದಾರೆ, ಮತ್ತು ಹಾಂ ಹಿಂದಿಯವರೆಲ್ಲ ಇದ್ದಾರೆ.
ಹಿಂದಿಯವರೆಲ್ಲ ಇದ್ದಾರೆ,
ನಮ್ಮ ಕರ್ನಾಟಕದವರು ನಮ್ಮ ಕರ್ನಾಟಕದವರು ಜಾಸ್ತಿ ಪುಣೆ ಗಾಡಿನ ಓಡಿಸೋದು.
ಕರ್ನಾಟಕದವರು. ಏನಕ್ಕೆ ಸರ್ ಹಾಗೆ? ಏನಕ್ಕೆ ಸರ್ ಹಾಗೆ?
ಇಲ್ಲಿ ನಮ್ಮ ಕಂಟೈನರ್ ಗಾಡಿ ನಮ್ಮ ಕರ್ನಾಟಕದಲ್ಲಿ ಕಮ್ಮಿ
ಹೌದು, ತುಂಬ ಕಡಿಮೆ ಗಾಡಿ.
ಕಮ್ಮಿ, ಲಾಂಗ್ ಇರೋದು ಕಮ್ಮಿ. ಅದು ಈಗ ಅವ್ರದ್ದೇ ಟ್ರಾನ್ಸ್ಪೋರ್ಟು, ಅವ್ರದ್ದೇ ಬುಕ್ಕಿಂಗ್ ಇರುತ್ತೆ, ಅವ್ರದ್ದೇ ಗಾಡಿ, ಹಂಗಿದ್ರೆ ಓಡಿಸ್ಬೋದು.
ಹೌದು.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಂಗಿರಲ್ಲಲ್ಲ, ಚಿಕ್ಕ ಗಾಡಿ ಈ ಥರ ಈ ಥರ ಚಿಕ್ಕ ಗಾಡಿ ಇರುತ್ತೆ.
ಇದು ಸ್ವಂತ ಟ್ರಾನ್ಸ್ಪೋರ್ಟಾ?
ಹಾಂ, ಸ್ವಂತ ಟ್ರಾನ್ಸ್ಪೋರ್ಟ್, ಅವ್ರದ್ದೇ ಸ್ವಂತ ಟ್ರಾನ್ಸ್ಪೋರ್ಟು, ಅವ್ರದ್ದೇ ಗಾಡಿ, ಅವ್ರದ್ದೇ ಬುಕ್ಕಿಂಗು, ಅವ್ರದ್ದೇ ಲೋಡಿಂಗು.
ಅವ್ರದ್ದೇ ಲೋಡು? ಅವ್ರದ್ದೇ ಲೋಡು. ಓಕೆ
ಲೋಡಿಂಗ್ ಅವರೇ ಹೇಳ್ತಾರೆ, ನಾವು ಏನು ಕೇಳಕ್ಕೆ ಹೋಗಲ್ಲ.
ಓಕೆ, ಯಾವ ಥರ ಐಟಮ್ ಸರ್ ಇದು?
ಇದನ್ನು ಕೇಕ್
ಕೇಕ್ ತಿನ್ನುವಂಥ ಕೇಕಾ?
ತಿನ್ನುವಂಥದ್ದು ಅದು ಆ ಹಳಿಯಲ್ಲಿ ಪ್ಯಾಕ್ ಮಾಡ್ತಾರಲ್ಲ, ಈಗ ಚಿಕ್ಕ ಮಕ್ಕಳು ತಿಂತಾರಲ್ಲ ಚಿಕ್ಕದು, ಆ ಥರ ಕೇಕ್.
ಹೌದು ಹೌದು ಹೌದು, ಫೈವ್ ರುಪೀಸಿಗೆ ಒಂದು ಸಿಗತ್ತಲ್ವಾ, ಅದೇ ಕೇಕಾ?
ಹಾಂ, ಅದೇ ಕೇಕ್.
ಓಕೆ, ಪೂರ್ತಿ ಅದೇ ಲೋಡು ಎಲ್ಲ ನೂರು ಗಾಡಿಗೂ?
ಅದೇ ಲೋಡು. ಇಲ್ಲ, ಬೇರೆ ಬೇರೆ ಫ್ರಿಜ್ ಹೋಗ್ತವೆ, ವಾಷಿಂಗ್ ಮಿಷನು.
ಓ ಹಾಗೆ.
ಹಾಂ, ಬೇರೆ ಇವಾಗ ತುಂಬ್ಕೊಂಬರೋದು ಕೇಕು.
ಇವಾಗ ತುಂಬ್ಕೊಬಂದಿರೋದು ಕೇಕು ಕೇಕು.
ಹಾಂ,
ಓಕೆ, ಹಾಗೆ. ಸರ್, ಇದಕ್ಕೆ ಟೈಮಿಂಗ್ಸ್ ಇದೆಯಾ?
ಟೈಮಿಂಗ್ ಏನಿಲ್ಲ, ಆರಾಮ.
ಟೈಮಿಂಗ್ ಏನಿಲ್ಲ.
ಈಗ ದೀಪಾವಳಿ ಅಲ್ಲ, ಆರಾಮ್ ಹೋಗ್ಬೋದು.
ಹೌದು,
ನಾವು ಊರಲ್ಲಿ ಊರಿಗೆ ಹೋಗಿಲ್ಲ, ಹಂಗೆ ಆರಾಮ್ ಹೊಂಟಿದ್ದೀವಿ ನಾವು ಈಗ.
ಡ್ಯೂಟಿ ಮಾಡ್ತಾ ಇದ್ದೀರಾ.
ಹಾಂ,
ಮನೆಗೆಲ್ಲ ಎಷ್ಟು ಮಂತಿಗೆ ಹೋಗ್ತೀರಾ?
ಮನೆಗೆಲ್ಲ ಒಂದು ತಿಂಗಳಿಗೆ ಒಂದು ಸಲ ಹೋಗ್ತೀವಿ.
ತಿಂಗಳಿಗೊಮ್ಮೆ?
ಹಾಂ, ತಿಂಗಳಿಗೆ.
ಓಕೆ, ರಜೆ ಮಾಡಿ ಹೋಗುದಾ?
ಹಾಂ, ಅವ್ರಿಗೆ ಹೇಳಿ ರಜೆ ಮಾಡಿ ಗಾಡಿ ಅವ್ರಿಗೆ ಆಫೀಸ್ ಹತ್ರ ಬಿಟ್ಟು ಆಮೇಲೆ ಹೋಗೋದು ನಾವು.
ಓಕೆ, ಅವ್ರಿಗೆ ಹೇಳಬೇಕಾಗತ್ತಾ?
ಹಾಂ, ಅವ್ರಿಗೆ ಹೇಳ್ಬೇಕಲ್ಲ, ಮತ್ತು ಗಾಡಿ ಅವ್ರ ಹತ್ರ ಬಿಡ್ಬೇಕಲ್ಲ ನಾವು. ಮತ್ತೆ ಇಲ್ಲ ನಾವು ಬಿಟ್ಟರೆ ನಾವು ಬೇರೆ ಡ್ರೈವರ್ ನಾವು ಹತ್ತಿಸಿ ನಾವು ಇಳಿಬೇಕು.
ಹೌದು, ಹಾಗೆ.
ಹಾಂ,
ಇವಾಗ ಸರ್, ನೀವು ಲೀವ್ ಮೇಲಿದ್ದಾಗ ಬೇರೆ ಡ್ರೈವರ್ ಬರ್ತಾರಾ ಇದೇ ಗಾಡಿಗೆ?
ನಾವು ಹೇಳಿದ್ರಷ್ಟೇ ನಮ್ಮ ತರ್ಪಿನಿಂದ.
ಹಾಂ, ಹಾಗೆ.
ಹಾಂ, ನಮ್ಮ ವಿಶ್ವಾಸ. ಈಗ ನೀವು ನಮ್ಮ ಒಟ್ಟಿಗೆ ಇದ್ದೀರಾ, ಚೆನ್ನಾಗಿದ್ದೀರಾ ಅಂತಂದು ನಿಮ್ಮನ್ನು ಕಳ್ಸೋದಷ್ಟೇ.
ಹೌದು,
ಇಲ್ಲ ಅಂತಂದರೆ ನಮ್ಮ ಕಡೆ ಡ್ರೈವರ್ ಯಾರಿಲ್ಲ, ಸೀದಾ ಆಫೀಸ್ಗೆ ಹೋಗೋದು, ಗಾಡಿಯಲ್ಲಿ ಬಿಡೋದು, ನಾ ಇಷ್ಟು ದಿನ ಬರೋಕ್ಕಾಗಲ್ಲ, ಒಂದು ತಿಂಗಳು ಬರೋಕ್ಕಾಗಲ್ಲ ಅಂತಂತ ಹೇಳಿ ಬಂದ್ಬಿಡೋದು ಅಷ್ಟೇ.
ಅಲ್ಲೇ
ಅವ್ರು ಬೇರೆ ಅವ್ರು ಡ್ರೈವರ್ ಕಳ್ಸ್ಕೊತಾರೆ ಆಮೇಲೆ.
ಹಾಗೆ ಗಾಡಿಯಲ್ಲೇ ಸೈಡ್ ಹಚ್ಬಿಡೋದು.
ಹಾಂ ಹಾಂ, ಗಾಡಿಯಲ್ಲಿ ಆಫೀಸ್ ಮುಂದೆ ಸೈಡ್ ಹಚ್ಬಿಡೋದು.
ಓಕೆ, ಇದು ಪುನಾದೇ ಕಂಪನಿ.
ಪೂನಾದ company.
Okay sir, company start ಆಗಿ ಎಷ್ಟು ವರ್ಷ ಆಯ್ತು ಸರ್?
ಈ ಕಂಪ್ನಿ ಸ್ಟಾರ್ಟ್ ಆಗಿ ಭಾಳ ಹಳೇದ್ರಿ ಇದು ಕಂಪ್ನಿ, ತುಂಬ ಹಳೇದು.
ತುಂಬ ಹಳೇದಾ? ಓಕೆ, ಯಾವ ಐಟಮ್ ಜಾಸ್ತಿ ಲೋಡ್ ಆಗುತ್ತೆ ನಿಮ್ಮ ಗಾಡಿಯಲ್ಲಿ?
ಇದೇ ಫ್ರಿಜ್, ವಾಷಿಂಗ್ ಮೆಷಿನು, ಅವು L G, Haier, Whirlpool,
Okay,
Godrej ಎಲ್ಲ ಲೋಡಾಗುತ್ತೆ.
ಎಲ್ಲ ಪುನಾದಿಂದ?
ಅದೇ ಜಾಸ್ತಿ ಕೊಚ್ಚಿನ ಹೋಗೋದು ಅದೇ ಅಲ್ಲ, ವಾಷಿಂಗ್ ಮೆಷಿನು, ಫ್ರಿಜ್ ಎಲ್ಲ.
ಹೌದು, ಮಷಿನರಿ ಐಟಮ್
ಅಲ್ಲಿ ಸೆಕೆ ಜಾಸ್ತಿ ಉಂಟಲ್ಲ, ಬರೀ ಜಾಸ್ತಿ ಅದ ಅದ ಹೋಗೋದಲ್ಲ ಅಲ್ಲಿ. ಹಾಂ,
ಮಷಿನರಿ ಐಟಮ್ ಹಾಗೆ. ಸರ್, ಈಗ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾ ಡ್ರೈವಿಂಗ್ ಫೀಲ್ಡಿಗೆ ಬಂದು ನಾನು ಎರಡು ಸಾವಿರದ ಹತ್ತರಲ್ಲಿ ಗಾಡಿ ಓಡಿಸ್ತಾ ಇದ್ದೆ ನಾನು.
ಎರಡು ಸಾವಿರ ಹತ್ತರಲ್ಲಿ, ಹದಿನೈದು ವರ್ಷ.
ಹದಿನೈದು ವರ್ಷ ಆಯಿತು. ಎರಡು ಸಾವಿರದ ಇಪ್ಪತ್ತೈದಲ್ಲ ಆಯಿತು, ಹದಿನೈದು ವರ್ಷ ಆಯಿತು.
ಹೌದು ಸರ್, ಕಂಟೈನರ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಕಂಟೈನರ್ ಪಿಡಿ ಬಂದು ಈಗ ಒಂದು ಎರಡು ತಿಂಗಳಾಯ್ತು ನಾವು ಹೊಂಟು,
ಸರ್, ಕಂಟೈನರ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದು ಎರಡು ತಿಂಗಳಾಯ್ತು.
ಅಷ್ಟೇ?
ಹಾಂ, ಓಪನ್ ಗಾಡಿ ಹೊಡಿತಿದ್ವಿ.
ಇದಕ್ಕಿಂತ ಮೊದಲು ಓಪನ್ ಗಾಡಿ?
ಹಾಂ, ಓಪನ್ ಗಾಡಿ ಅಂತಂದರೆ ಈ ಥರ ಆ ಥರ ಬಾಡಿ ಗಾಡಿ ಹೊಡಿತಿದ್ವಿ.
ಹೌದು, ಬಾಡಿ ಗಾಡಿ. ಓಕೆ, ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಏನು ಆರಾಮ ಕಂಫರ್ಟೇಬಲ್ ಆಗಿದೆ, ಆರಾಮ ಓಡಿಸ್ತಿರೋದು ಅಷ್ಟೇ.
ಹೌದು ಸರ್, ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇವಾಗ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಅಥವಾ ಆಲ್ ಓವರ್ ಇಂಡಿಯಾದಲ್ಲಿ ನಾಗಾಲ್ಯಾಂಡ್ ಪಾಸಿಂಗ್ ಗಾಡಿ ಜಾಸ್ತಿ ಬರ್ತಾ ಇದೆ ಅಂತ, ಏನಕ್ಕೆ ಅಂತ?
ಹಾಂ, ಅಲ್ಲಿ ಅಲ್ಲಿ ಎಲ್ಲ ಟ್ಯಾಕ್ಸ್ ಕಮ್ಮಿ ಅಲ್ಲ
ಎಲ್ಲಿ?
ನಾಗಾಲ್ಯಾಂಡ್ ಟ್ಯಾಕ್ಸ್ ಕಡಿಮೆ ಅಲ್ಲ.
ನಾಗಾಲ್ಯಾಂಡಲ್ಲಿ.
ಎಲ್ಲ ಪುಣೆ ಗಾಡಿ ಜಾಸ್ತಿ ನೋಡಿ ನೀವು, ಇಂಥ ಕಂಟೈನರ್ ಗಾಡಿ ಕಂಟೈನರ್ ಗಾಡಿ ನೋಡಿ ನೀವು, ಬರೀ ನಾಗಾಲ್ಯಾಂಡ್ ಪಾಸಿಂಗೇ ಇರ್ತಾವೆ.
ಹೌದು ಹೌದು,
ದೊಡ್ಡ ಗಾಡಿ ನೋಡಿ, ಚಿಕ್ಕ ಗಾಡಿ ನೋಡಿ ನೀವು, ಈ ಥರ ಕಂಟೈನರ್ ಗಾಡಿ ನೋಡಿ, ಟ್ರೇಲರ್ ಗಾಡಿ ನೋಡಿ ನೀವು, ನಾಗಾಲ್ಯಾಂಡ್ ಪಾಸಿಂಗೇ ಜಾಸ್ತಿ ಇರುತ್ತೆ.
ಹಾಗೆ ನಾಗಾಲ್ಯಾಂಡ್ ಹೋಗಿ ರಿಜಿಸ್ಟ್ರೇಷನ್ ಮಾಡಿ ತಗೊಬರೋದಾ?
ಹಾಂ, ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿ ತೊಗೊಂಬರ್ತಾರೆ.
ತಗೊಬರ್ತಾರೆ.
ಹಾಂ, ಹೋಗ್ಲಿಕ್ಕೆ ಬರಲಿಕ್ಕೆ ಅಷ್ಟೇ ಖರ್ಚಾಗುತ್ತೆ, ಅವ್ರಿಗೆ ದುಡ್ಡು ಉಳಿತಲ್ಲ.
ಹೌದು, ವರ್ಷ ಪೂರ್ತಿ.
ಹಾಂ, ಟ್ಯಾಕ್ಸ್ ಕಮ್ಮಿ ನಮ್ಗೆ.
ಎಷ್ಟು ಕಡಿಮೆ ಆಗುತ್ತೆ ಸರ್?
ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಉಂಟಲ್ಲ ಟ್ಯಾಕ್ಸ್. ಬರೀ ಚಿಕ್ಕ ಗಾಡಿಗೆ ಮೂರು ಸಾವಿರ ಎರಡು ಸಾವಿರ ಇದೆ ಮೂರು ತಿಂಗಳಿಗೆ.
ಹೌದು, ಇದಕ್ಕೆ ಎಷ್ಟು ಬರುತ್ತೆ ಸರ್ ನಾಗಾಲ್ಯಾಂಡ್ ಪಾಸಿಂಗಿಗೆ?
ಇದಕ್ಕೆ ಎಷ್ಟು ಬರುತ್ತೆ ಗೊತ್ತಿಲ್ಲ ಅಣ್ಣ, ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಿಮಗೊಂದು ಅಂದಾಜು ಇರ್ಲಿಕ್ಕಿಲ್ವಾ?
ನಮಗೂ ಅಲ್ಲ ಈ ಬಗ್ಗೆ ನಮ್ಮ ಅಲ್ಲಿದು ಗೊತ್ತಿಲ್ಲ, ನಮ್ಮ ಕರ್ನಾಟಕದ್ದು ಹೇಳ್ಬೋದು.
ಹೌದು
ಅಲ್ಲಿದ್ದು ನಾವು ನಾವು ಹೋದ್ರೆ ನಮ್ಗೆ ಗೊತ್ತಾಗುತ್ತೆ, ನಾವು ಹೋಗ್ಲಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತ?
ಹೌದು, ಹೋಗಿಲ್ಲ ಸರ್.
ಹಾಂ, ಹೋಗಿಲ್ಲ.
ಸ್ವಲ್ಪ ಜನ ಹೇಳ್ತಾರೆ ಅಲ್ಲಿ ಏಜೆಂಟ್ ಇದ್ದಾರೆ, ಅವರೇ ಮಾಡಿ ಸಿಗದಂತ ಕೊಡ್ತಾರೆ.
ಅದೇ ಏಜೆಂಟ್ ಮತ್ತು ಎಲ್ಲಿ ಹೋದ್ರು ಏಜೆಂಟ್ ಇರ್ತಾರಲ್ಲ.
ಹೌದು
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆದರೂ ಏಜೆಂಟ್ ಇರ್ತಾರೆ, ಅವರು ಪಾಸಿಂಗ್ ಮಾಡಿ ಕೊಡ್ತಾರೆ. ಅವರು ಎಲ್ಲ ಅವ್ರದ್ದೇ ಜವಾಬ್ದಾರಿ ಇರುತ್ತೆ, ಅವರೇ ಮಾಡ್ತಾರೆ, ಅವರೇ ಮಾಡಿ ಕಳಿಸ್ತಾರೆ.
ಹೌದು
ಗಾಡಿ ಹೋಗ್ಲಿಲ್ಲ ಅಂದ್ರೂ ಪಾಸಿಂಗ್ ಮಾಡಿ ಕಳಿಸ್ತಾರೆ ಅವ್ರು.
ಹೌದು, ಆ ಥರ.
ಹಾಂ,
ಓಕೆ ಸರ್, ನಿಮಗೆ ರೋಡಲ್ಲಿ ಯಾರು ಏನು ಪ್ರಾಬ್ಲಮ್ ಮಾಡಲ್ವಾ?
ಯಾರು ಏನು ಪ್ರಾಬ್ಲಮ್, ಕಂಟೈನರ್ ಗಾಡಿ ಯಾರು ಏನು ಪ್ರಾಬ್ಲಮ್ ಮಾಡಲ್ಲ. ಇನ್ನು ಓಪನ್ ಗಾಡಿಗೆ ಪೊಲೀಸರು ಅವರು ಇವರು ಕೈ ಹೊಡಿತಾರೆ, ಆದ್ರೆ ನಮ್ಮ ಗಾಡಿಗೆ ಯಾರು ಕೈ ಹೊಡಿಯಲ್ಲ.
ಕೈ ಹೊಡಿತಾರೆ. Okay, passing tonnage.
passing tonnage ಹೊಡಿದು, Passing tonnage
Okay sir, long ಅಂತಂದ್ರೆ ಎಲ್ಲಿ ಮಟ್ಟ ಹೋಗುತ್ತೆ ಈ ಗಾಡಿ?
ಅದೇ ಕೊಚ್ಚಿನ ಪುಣೆ ಅಷ್ಟೇ, ಮತ್ತೇನು.
ಅಷ್ಟೇ. ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ ಸರ್ ಒಂದು ಸರೌಂಡಿಂಗಲ್ಲಿ?
ಹದಿನೈದು ನೂರು ಹಾಂ, ಒಂದು ಸೈಡು.
ಹದಿನೈದು ನೂರು, ಒಂದು ಸಾವಿರದ ಐದುನೂರು ಬರ್ಲಿ ಬರೀ ಹೋಗಲಿಕ್ಕೆ ಒಂದು ಸೈಡಿಗೆ.
ಹಾಂ, ಹೋಗಲಿಕ್ಕೆ ಬರಲಿಕ್ಕೆ ಮೂರು ಸಾವಿರ ಕಿಲೋಮೀಟ್ರ್ ಆಗುತ್ತೆ ಹೋಗಿ ಬರಲಿಕ್ಕೆ.
ಎಷ್ಟು ದಿನಕ್ಕೆಲ್ಲ ಹೋಗಿ ಬರ್ತೀರಾ?
ಎಂಟು ದಿನ ಎಂಟು ದಿನ ಆಗುತ್ತೆ.
ಎಂಟು ದಿನ. ಓಕೆ, ಆ ಕಡೆಯಿಂದ ಏನು ತುಂಬ್ಕೊ ಬರೋದು?
ಆ ಕಡೆಯಿಂದ ತಿರುಪುರ ಹೋಗ್ತೀವಿ ನಾವು, ತಮಿಳ್ನಾಡು, ಎಮ್ ಟಿ ಬಟ್ಟೆ ಬಂಡಲು.
ಎಮ್ ಟಿ ಬಟ್ಟೆ ಲೋಡ್ ಆಗುತ್ತೆ.
ಹಾಂ, ಬಟ್ಟೆ ಲೋಡ್ ಬಟ್ಟೆ ಬಂಡಲು ಅಲ್ಲಿ ಸೊಲ್ಲಾಪುರ, ಕೊಲ್ಲಾಪುರ, ಪುಣೆ.
ಎಲ್ಲಿಗೆ? ಅಲ್ಲಿ ಆ ಕಡೆ ಮತ್ತೆ ಲೋಡ್ ಆಗುತ್ತೆ.
ಹಾಂ ಹಾಂ,
ಓಕೆ ಸರ್, ನಿಮಗೆ ಟ್ರಿಪ್ಪಿಗೆಲ್ಲ ಎಷ್ಟು ಕೊಡ್ತಾರೆ ಸ್ಯಾಲ್ರಿ?
ಟ್ರಿಪ್ಪಿಗೆ ನಮಗೆ ತಿಂಗಳಿಗೆ ಏಳು ಸಾವಿರ, ತಿಂಗಳಿಗೆ ಏಳು ಸಾವಿರ.
ತಿಂಗಳಿಗೆ ಏಳು ಸಾವಿರ ಫಿಕ್ಸು?
ಹಾಂ, ಆದರೆ ಅವ್ರಿಗೆ ಡ್ಯೂ ಡೀಸೆಲ್ ಎವರೇಜ್ ಕೊಡ್ಬೇಕು ನಾವು.
ಓಕೆ, ಎಷ್ಟು ಕೇಳ್ತಾರೆ ಕಂಪನಿಯಿಂದ?
ನಾಲ್ಕು ಎಪ್ಪತ್ತೈದು ಕೊಡ್ಬೇಕು ಅವ್ರಿಗೆ. ನಾಲ್ಕು ಎಪ್ಪತ್ತೈದು ನಾಲ್ಕು ಎಪ್ಪತ್ತೈದು ಕೊಟ್ಟು ಡೀಸೆಲಲ್ಲಿ ನಾವು ಉಳಿಸ್ಕೋಬೇಕು. ನಾವು ಏನು ಮಾಡಿದರು ಡೀಸೆಲಲ್ಲಿ ಉಳಿಸ್ಕೋಬೇಕು.
ಅಂದರೆ ನಿಮ್ಗೆ ಟಾರ್ ಟಾರ್ಗೆಟ್ ಕೊಡ್ತಾರಾ?
ಡೀಸೆಲ್ ಕೊಡ್ತಾರಲ್ಲ ನಮ್ಗೆ, ಹಾಂ, ನಮ್ಗೆ ಟಾರ್ಗೆಟ್ ಕೊಡ್ತಾರಲ್ಲ, ಐವತ್ತೊಂದು ಸಾವಿರ ಡೀಸೆಲ್ ಕೊಡ್ತಾರೆ ನಮ್ಗೆ ಅವರು, ಅದರಲ್ಲಿ ನಾವು ಉಳಿಸ್ಕೋಬೇಕು.
ಓಕೆ, ಆಫೀಸ್ ಟಾರ್ಗೆಟು ಆ ಥರ.
ಹಾಂ, ಐವತ್ತೊಂದು ಕೊಡ್ತಾರೆ ಅವರು. ನೀವು ಹತ್ತು ಸಾವಿರದಲ್ಲಿ ಹೋಗಿ ಹತ್ತು ಸಾವಿರದಾಗ ಹೋಗಿ ಬರ್ರಿ ನೀವು, ಉಳ್ದದ್ ನಲ್ವತ್ತು ಸಾವಿರ ನೀವು ಉಳಿಸ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು.
ಹಾಗೆ
ಅಷ್ಟು ಹೋಗಲ್ಲ.
ಎಷ್ಟು ಬೇಕಾಗತ್ತೆ ಸರ್
ಒಂದು ಐದು ಸಾವಿರ ಆರು ಸಾವಿರ ಉಳಿತೆ ಅಷ್ಟೆ.
ಡೀಸೆಲ್ ಎವರೇಜಲ್ಲಿ?
ಹಾಂ
ಓಕೆ, ಅದು ನಿಮ್ಮ ಮೇಲೆ ಡಿಪೆಂಡು.
ಹಾಂ ಒಂದು ಐದು ಸಾವಿರ ಉಳಿತೆ.
ಓಕೆ, ಅದು ಎಷ್ಟು ಮೈಲೇಜ್ ಬಂದರೆ
ಡ್ರ ಒಂದು ಆರು ಮ ಆರು ಬರಬೇಕು ಮೈಲೇಜು.
ಆವಾಗ ಚೆನ್ನಾಗಿ ಉಳಿಯುತ್ತೆ,
ಹಾಂ, ಚೆನ್ನಾಗಿ ಉಳಿತೆ.
ಇಲ್ಲ ಆದರೆ
ಇಲ್ಲಾಂದರೆ ಉಳಿಯಲ್ಲ, ನಾವು ಕೈಲೇ ಹಾಕ್ಬೇಕು ಡೀಸೆಲು.
ನಿಮ್ಮ ಕೈಯಿಂದನೇ ಹೋಗಿದೆಯಾ?
ಹಾಂ, ಫಸ್ಟ್ ಒಂದು ಟ್ರಿಪ್ ನಾವು ಹೋಗ್ತೆ, ಒಂದು ಟ್ರಿಪ್ ಹೋಗುವ ಹೊತ್ನ್ಯಾಗ ನಾನು ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕಿದ್ದೀನಿ ನಾನು ಕೈಯಿಂದ, ನನ್ನ ಕೈಯಿಂದ.
ತುಂಬ ಸರಿ ಹೋಗಿದೆ ನಿಮ್ಮ ಕೈಯಿಂದ. ಓಕೆ,
ಹಾಂ, ಫಸ್ಟ್ ಟ್ರಿಪ್ ಗೊತ್ತಾಗಲ್ಲಲ್ಲ, ಅವಾಗ ಹಾಕ್ಬೇಕಲ್ಲ, ಮತ್ತೆ ಏನು ಮಾಡೋಕ್ಕಾಗಲ್ಲ.
ಹೌದು. ಯಾರು ಹೇಳಿಲ್ಲ ಆಗಿದ್ರಾ?
ಹೇಳ್ತಾರೆ, ಗಾಡಿ ಎಲ್ಲ ಒಂದೇ ಥರ ಇರಲ್ಲಲ್ಲ, ಎವರೇಜ್ ಇರೋ ಗಾಡಿ ಬೇರೆ ಇರುತ್ತೆ,
ಹೌದು. ಇದು ಲೈಲ್ಯಾಂಡ್ ಮೈಲೇಜ್ ಬರುತ್ತಲ್ವಾ?
ಲೈಲ್ಯಾಂಡ್ ಮೈಲೇಜ್ ಬರುತ್ತೆ. ಒಂದೊಂದು ಗಾಡಿ ಎವರೇಜ್ ಜಾಸ್ತಿ ಇರುತ್ತೆ, ಒಂದೊಂದು ಗಾಡಿ ಎವರೇಜ್ ಕಮ್ಮಿ ಇರುತ್ತೆ.
ಹ್ಞೂ, ಹೌದು. ಇವಾಗ ಸರ್ ಹೊಸದಾಗಿ ಡ್ರೈವರ್ಸ್ ಆಗಿ ಬರೋರಿಗೆ ಏನು ಹೇಳಲಿಕ್ಕೆ ಮೆಸೇಜಸ್ ಕೊಡ್ತೀರಾ ಸರ್?
ಏನಿಲ್ಲ, ಅವು ಏನು ದುಡಿಮೆ ಮಾಡೋರಿಗೆ ದುಡಿ ದುಡಿಲಿಕ್ಕೆ ಚೆನ್ನಾಗಿ ಉಂಟಲ್ಲ, driving field
Driving field okay, ಬರ್ಬೋದಾ?
ಚೆನ್ನಾಗಿ ಉಂಟು, ಬರ್ಬೋದು.
ಓಕೆ ಸರ್, ಇದಕ್ಕೆ ನೀವೇ ಅನ್ಲೋಡ್ ಮಾಡೋದಾ ಅಥವಾ ಅವರೇ ಬರ್ತಾರಾ?
ಏ ಅವರೇ ಬರ್ತಾರೆ, ನಾವು ಏನು ಹೋಗಲ್ಲ. ಡೋರ್ ತೆಗೆದು ಡೋರ್ ಹಾಕೋದು ಅಷ್ಟೇ ನಮ್ಮ ಕೆಲಸ.
ಅಷ್ಟೇ ಸರ್.
ಹಾಂ
ಇದಕ್ಕೂ ಸಹ we are L ಥರನೇನಾ ಇದಕ್ಕೆ?
ಹಾಂ, we are L ಥರ. ಹಾಂ,
ಹಾಗೆ
ಹಿಂದ್ಗಡೆ ಡೋರ್ ಓಪನ್ ಮಾಡೋದು, ಡೋರ್ ಹಾಕೋದು ಅಷ್ಟೇ ನಮ್ಮ ಕೆಲಸ. ಖಾಲಿ ಆದಮೇಲೆ ಡೋರ್ ಹಾಕೋದು, ಖಾಲಿ ಹಾಕಿದ ಮುಂಚೆ ಡೋರ್ ತೆಗೆದು ಓಪನ್ ಮಾಡೋದು ಅಷ್ಟೇ.
ಅಷ್ಟೇ.
ನಾವು ಏನು ಮಾಡಲ್ಲ. ಶೀಲ್ ಹಾಕಿರ್ತಾರೆ, ಶೀಲ್ ಅವರೇ ಓಪನ್ ಮಾಡ್ತಾರೆ. ಬೆಳಿಗ್ಗೆ ಅಲ್ಲಿ ಅನ್ಲೋಡ್ ಪಾಯಿಂಟಿಗೆ ಹೋಗಿಂದಾಗೆ ಅವ್ರು ಓಪನ್ ಮಾಡಿಂದಾಕೆ ರಿವರ್ಸ್ ಹಚ್ಚೋದು.
ಇದಕ್ಕೆ ಏನಾದರೂ we are L ಥರ ಏನಾದರೂ ಇದೆಯಾ? ಅಂದರೆ ಅಂದರೆ ಪಾಸ್ವರ್ಡ್ ಹಾಕಿದ ಮೇಲೆ ಏನಾದರೂ ಅನ್ಲೋಡಿಂಗ್ ಏನೂ ಇಲ್ಲ, ಬರೀ ಲಾಕಲ್ಲಿ ಆ ಥರ.
ಏ ಇದಕ್ಕೆ ಏನಿಲ್ಲ ಅಣ್ಣ, ಇಲ್ಲ ಇಲ್ಲ, ಏನು ಏನೇನಿಲ್ಲ. ಹ್ಞೂ,
ಓಕೆ ಸರ್, ಇವಾಗ ನಿಮ್ಗೆ ಏನು ಅನಿಸ್ತಾ ಇದೆ ಈ ಫೀಲ್ಡಿಗೆ ಬಂದಿರೋದು?
ಏನು ಚೆನ್ನಾಗಿದೆ ರೀ, ಮಾಡ್ಕೊಂಡು ಹೊಂಟಿದ್ದೀವಿ ಅಷ್ಟೆ.
ಚೆನ್ನಾಗಿದೆ.
ಹಾಂ, ನಮ್ಗೆ ಬೇರೆ ಕೆಲಸ ಬರಲ್ಲಲ್ಲ, ಮತ್ತು ಡ್ರೈವಿಂಗ್ ಮಾಡ್ಕೊಂತ ಬಂದವರಿಗೆ ಬೇರೆ ಕೆಲಸ ಬರಲ್ಲ.
ಓಕೆ,
ಬೇರೆ ಕೆಲಸ ಬಂದರೆ ಬೇರೆ ಕೆಲಸಕ್ಕೆ ಹೋಗ್ಬೋದು.
ಹೌದು ಹೌದು, ಆ ಥರ.
ಹಾಂ,
Okay, thank you, thank you so much sir.
thank you.